H D Kote ತಾಲೂಕಿನ ಜನರೇ ಹುಷಾರ್. ನೇರಳೆ, ಹೊಸೂರು, ಆನಗಟ್ಟಿ ಸುತ್ತಮುತ್ತಲಿನ ಜನರೇ ದಯವಿಟ್ಟು ಮನೆಯಿಂದ ಹೊರಗಡೆ ಬರಲೇಬೇಡಿ. ಏಕೆಂದರೆ ಆನಗಟ್ಟಿ ಸಮೀಪದ ತೋಟವೊಂದರಲ್ಲಿ ಹುಲಿ ಕಾಣಿಸಿಕೊಂಡಿದೆ. ನೇರಳೆ ಹೊಸೂರು ಕಡೆಯಿಂದ ಬಂದ ಹುಲಿ ಆನಗಟ್ಟಿ ತೋಟಕ್ಕೆ ಎಂಟ್ರಿಯಾಗುವ ದೃಶ್ಯವನ್ನು ಅಲ್ಲೇ ಕೆಲಸ ಮಾಡುತ್ತಿದ್ದ ಅನ್ಯ ರಾಜ್ಯದವರು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಇನ್ನು ಈ ಬಗ್ಗೆ ಖಚಿತಪಡಿಸಿಕೊಳ್ಳಲು ನಿಮ್ಮ ನೆಚ್ಚಿನ India first TV H D Kote ಅರಣ್ಯ ವಲಯ ಆರ್ ಎಫ್ ಒ ರವಿಕುಮಾರ್ ಅವರಿಗೆ ಕರೆ ಮಾಡಿತು. ತೋಟದಲ್ಲಿ ಹುಲಿ ಇರುವುದು ನನ್ನ ಗಮನಕ್ಕೆ ಬಂದ ತಕ್ಷಣ ಸಿಬ್ಬಂದಿ ಜೊತೆ ನಾನು ಅಲ್ಲಿಗೆ ಬೀಡು ಬಿಟ್ಟಿದ್ದೇನೆ. ಡ್ರೋನ್ ಮೂಲಕ ಹುಲಿ ಪತ್ತೆಗೆ ಪ್ರಯತ್ನ ಮಾಡುತ್ತಿದ್ದೇವೆ. ಹುಲಿ ಸಿಗುವವರೆಗೂ ಯಾರು ಕೂಡ ಹೊರಗಡೆ ಬರಬಾರದು. ಆದಷ್ಟು ಈ ಭಾಗದ ಜನರು ಎಚ್ಚರಿಕೆಯಿಂದ ಓಡಾಡಬೇಕೆಂದು India first TV ಮೂಲಕ ರವಿಕುಮಾರ್ ಮನವಿ ಮಾಡಿದ್ದಾರೆ. ಹೀಗಾಗಿ ಆ ಭಾಗದ ಜನರು ಸದ್ಯ ಮನೆಯಿಂದ ಹೊರಬಾರದೆ ಮನೆಯಲ್ಲಿ ಇರಿ ಎಂಬುದು ನಮ್ಮ ವಾಹಿನಿಯ ಮನವಿ ಕೂಡ ಹೌದು.
ಯಾವ ಒದ್ದೆ पकड़ रे पकड़ रे। अरे अब तो कहते यार हटांग जा रहा कौन सी बना। हे देख रो जानी किम जानी छी देखा रही छी ना। टांग से ढूंढ वो तो भीतर
माइन चाल पिणे तो पिणे माइन चाल माइन चाल तो माइन चाल तो।
आ रे तुम आ रे आज रगड़ा माथा जो है जूम करा पकड़।
हे
आ रो रे
देख रोस दिखा जल्दी दिखा।
ए जल्दी आ फूफी
दासे ना।
जल्दी आ जल्दी।
ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.